ಗುರುವಾಯನಕೆರೆಯ ಶಕ್ತಿನಗರದಲ್ಲಿ ಅಕ್ರಮ ಕಸಾಯಿಖಾನೆ ಮೇಲೆ ದಾಳಿ. Belthangady ಪೊಲೀಸರ ದಾಳಿ ವೇಳೆ ಇಬ್ಬರ ಸೆರೆ. ಮಾಂಸ ಕತ್ತರಿಸ್ತಾ ಇದ್ದ ವೇಳೆ ದಾಳಿ ಮಾಡಿದ ಪೊಲೀಸರು. ಹಿಂದೂ ಸಂಘಟನೆಯ ಕಾರ್ಯಕರ್ತರ ಮಾಹಿತಿ ಮೇರೆಗೆ ಪೊಲೀಸರಿಂದ ದಾಳಿ. ದಾಳಿ ವೇಳೆ ಪುಟ್ಟ ಕರು, ದನದ ಮಾಂಸ ಪತ್ತೆ. ಮುಂಜಾನೆ ವೇಳೆ ಅವ್ಯಾಹತವಾಗಿ ಕಸಾಯಿಖಾನೆ ನಡೆಸ್ತಾ ಇದ್ದ ಆರೋಪ. ಇದೀಗ ಪೊಲೀಸರ ಕಣ್ಣು ತಪ್ಪಿಸಲು ಹಗಲಿನ ವೇಳೆ ಕಾರ್ಯಾಚರಣೆಯ ಆರೋಪ. ಅನ್ವರ್ ಎಂಬವರಿಗೆ ಸೇರಿದ ಜಾಗದಲ್ಲಿ ಕಾರ್ಯಾಚರಿಸ್ತಾ ಇದ್ದ ಕಸಾಯಿಖಾನೆ. ಕಸಾಯಿಖಾನೆಗೆ ದಾಳಿ ಸುದ್ದಿ ತಿಳಿದು ಸ್ಥಳದಲ್ಲಿ ಜಮಾಯಿಸಿರುವ ಸ್ಥಳೀಯರು. ಇದು ಸುದ್ದಿ ಎಕ್ಸ್ಕ್ಲೂಸಿವ್ news.
ನಾನು ಗೇಟ್ ಹೇಳು.
ಹ್ಞೂ ಹ್ಞೂ
ನಾನು ಗೇಟ್ ಹೇಳು.
ಹ್ಞೂ ಹ್ಞೂ ಈಗ ತಾನೇ ಪೊಲೀಸ್ ಇಲಾಖೆಯಿಂದ ನನಗೆ ಕರೆ ಬಂತು. ಬಂದು ನೋಡಿದಾಗೆ, ಅಬ್ಸರ್ವೇಷನ್ ಮಾಡಿದಾಗೆ ಈಗ ಟ್ಯಾಗ್ ನಂಬರೆಲ್ಲ ನೋಟ್ ಮಾಡಿದ್ದೇವೆ. ಮತ್ತು ಅದು ದನ ಅಂತ ಐಡೆಂಟಿಫೈ ಆಗಿದೆ, ಫೀಮೇಲ್ ಅದು. ಒಂದು ಅರೌಂಡ್ ಎರಡೂವರೆಯಿಂದ ಮೂರು ವರ್ಷ ಇರ್ಬೋದು. ಮತ್ತು ಗ್ರಾವಿಡ್ ಯೂಟ್ರಸ್ ಇದೆಲ್ಲ ನೋಡುವಾಗ ಅದು ಇನ್ವಲ್ಯೂಟಿಂಗ್ ಯೂಟ್ರಸ್ ಅಂತ ಹೇಳ್ತೀವಿ. ಅಂದರೆ ಒಂದು ವಾರದ ಈಚೆಗೆ ಕರು ಹಾಕಿದೆ ಅದು. ಮತ್ತು ಒಂದು ಎರಡೂವರೆಯಿಂದ ಮೂರು ವರ್ಷ ಪ್ರಾಯ, ಜೆರ್ಸಿ ಬ್ರೌನ್ ಕಲರ್ ಇದೆ.
ಮತ್ತು ಬಾಡಿ ಆ್ಯಸ್ ಸಚ್ ಕಾಲುಗಳು, ತಲೆ ಎಲ್ಲ ನೋಡುವಾಗ ಅದು ದನದ ಗೋಮಾಂಸವೇ ಹೌದು. ಸೊ ಇಷ್ಟನ್ನು ಹೇಳಬಲ್ಲೆ ಸರ್. ಹಾಗೆ ಡಾಕ್ಟರ್ ರವಿಕುಮಾರ್ ಸರ್, ಇಲ್ಲಿ ಮುಖ್ಯ ಪಶುವೈದ್ಯಾಧಿಕಾರಿ ಆಡಳಿತ, ಪಶು ಆಸ್ಪತ್ರೆ Belthangady.
ನಿಮ್ಮ ಹೆಸರು ಸರ್?